ನವೆಂಬರ್ ಕ್ರಾಂತಿ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಡಿಕೆಶಿ ಪದಗ್ರಹಣದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ನವೆಂಬರ್ ಕ್ರಾಂತಿ ಪ್ರಶ್ನೆಗೆ ಸಿಎಂ ಗರಂ ಆಗಿದ್ದಾರೆ. ಡಿಕೆಶಿ ಪದಗ್ರಹಣದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಂತೆ ಗರಂ ಆಗಿದ್ದಾರೆ. ನಿಮಗೆ ಹೇಳಿದ್ರಾ, ನನಗೆ ಗೊತ್ತಿಲ್ಲ ಅಂತ ಹೇಳಿ ಸಿದ್ದು ಹೇಳ್ತಾ ಇದ್ದಾರೆ. ನಿಮಗೆ ಯಾರು ಹೇಳಿದ್ರು ಅಂತ ಹೇಳಿ ಸಿಎಂ ಕೆಂಡಾಮಂಡಲವಾಗಿದ್ದಾರೆ. ಎಲ್ಲಿ ಹೇಳಿದ್ದಾರೆ, ಎಲ್ಲಿ ಬಂದಿದೆ ಮರುಪ್ರಶ್ನೆ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ನವೆಂಬರ್ ಕ್ರಾಂತಿ ಪ್ರಶ್ನೆಗೆ ಈಗ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಡಿಕೆಶಿ ಪದಗ್ರಹಣದ ಬಗ್ಗೆ ನಿಮ್ಗೇನಾದ್ರೂ ಹೇಳಿದ್ರಾ ಅಂತ ಹೇಳಿ ಗರಂ ಆಗಿದ್ದಾರೆ. ನಿಮಗೆ ಯಾರು ಹೇಳಿದ್ರು ಅಂತ ಹೇಳಿ ಸಿಎಂ ಕೆಂಡಾಮಂಡಲವಾಗಿದ್ದಾರೆ. ಎಲ್ಲಿ ಹೇಳಿದ್ದಾರೆ, ಎಲ್ಲಿ ಬಂದಿದೆ ಅಂತ ಹೇಳಿ ಕೂಡ ಮರು ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಭುಗಿಲೇಳ್ತಾ ಇದೆ. ಹೀಗಾಗಿ ಡಿಸಿಎಂ ಏನಾದ್ರೂ ನಿಮಗೆ ಇದ್ರ ಬಗ್ಗೆ ಪದಗ್ರಹಣದ ಬಗ್ಗೆ ಹೇಳಿದ್ರಾ ಅಂತ ಹೇಳಿ ಕೂಡ ಸಿಎಂ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ನಿಮಗೆ ಎಲ್ಲಿ ಹೇಳಿದ್ದಾರೆ, ಯಾರು ಹೇಳಿದ್ರು ಅಂತ ಹೇಳಿ ಸಿಎಂ ಕೆಂಡಾಮಂಡಲವಾಗಿದ್ದಾರೆ.
ನಿಮ್ಗೆ ಹೇಳಿದ್ರ? ನಿಮ್ಗೆ ಹೇಳಿದ್ರೆ ನಿಮ್ಗೇನ್ ಗೊತ್ತಾಯ್ತು? ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡ್ತೀಯ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಯಾವ ಪತ್ರಿಕೆ? ನಾನು ನೋಡ್ದಿರೋ ಪತ್ರಿಕೆ, ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಇದು ನೋಡಿಲ್ಲ. ಮೈಸೂರು ಸಹಿತ. ನಿಮ್ಗೆ ಹೇಳಿದ್ರ? ನಿಮ್ಗೆ ಹೇಳಿದ್ರೆ ನಿಮ್ಗೇನ್ ಗೊತ್ತಾಯ್ತು? ಅಲ್ಲ, ನಿಮ್ಗೆ ಹೆಂಗ್ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನ್ ನೋಡ್ತೀಯ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ? ಯಾವ ಪತ್ರಿಕೆ? ನಾನು ನೋಡ್ದಿರೋ ಪತ್ರಿಕೆ.
ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ. ದೀಪಾ, ನವೆಂಬರ್ ಕ್ರಾಂತಿ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಡಿಕೆಶಿ ಪದಗ್ರಹಣದ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಗರಂ ಆಗಿದ್ದಾರೆ. ಏನಂತ ಪ್ರಶ್ನೆ ಮಾಡಿದ್ದಾರೆ, ಏನ್ ಕತೆ ಅಂತ?
ನಿರೀಕ್ಷೆ ಇವತ್ತು ಒಂದು ಅಲೆಮಾರಿ ಸಮುದಾಯದ ಒಂದು ಮೀಟಿಂಗ್ ಮುಗಿಸಿ ಹೊರಬಂದಂತಹ ವೇಳೆ ಮಾಧ್ಯಮಗಳು ಕೇಳುವಂತಹ ಪ್ರಶ್ನೆಗಳಿಗೆ ಸಿಎಂ ಇವತ್ತು ರಿಯಾಕ್ಟ್ ಮಾಡಿರುವಂತಹದ್ದು. ಸಹಜವಾಗಿ ಸಿಟ್ಟು ಬರುವಂತಹದ್ದು ಕಾಮನ್, ಯಾಕಂದ್ರೆ ಸಿಎಂ ಹುದ್ದೆ ಖಾಲಿ ಇಲ್ಲ ಅನ್ನುವಂತಹದ್ದು ಗೊತ್ತಿದ್ರೂ ಕೂಡ ಈ ರೀತಿಯಾದಂತಹ ಪ್ರಶ್ನೆಗಳು ಬರುತ್ತೆ, ಈ ರೀತಿಯಾದಂತಹ ಚರ್ಚೆ ಯಾಕೆ ಹುಟ್ಟಾಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ವಿಚಾರವಾಗಿ ಅವರು ಗೌರವ ಆಗಿದ್ದಾರೆ. ಅಂದ್ರೆ ಯಾರು ಹೇಳಿದ್ರು ನಿಮ್ಗೆ, ಯಾಕೆ ಹೇಳಿದ್ರು, ನಾನ್ ಹೇಳಿದ್ನ ಅವ್ರು ಹೇಳಿದಾರ ಅನ್ನುವಂತಹ ಪ್ರಶ್ನೆ ಮೂಡಿರುವಂತಹದ್ದು. ಅಂದ್ರೆ ಅವರೇ ರಿಯಾಕ್ಟ್ ಮಾಡಿದ್ದಾರೆ, ತುಂಬಾ ಸಿಟ್ಟಾಗಿ ಮಾಧ್ಯಮಗಳ ಮೇಲೆ ಗರಂ ಆಗಿರುವಂತದ್ದು. ಸಹಜವಾಗಿ ಇದು ಅಂದ್ರೆ ಈ ರೀತಿಯಾದಂತಹ ಒಂದಿಷ್ಟು ಚಟುವಟಿಕೆಯ ನಡುವೆ, ಈ ರೀತಿಯಾದಂತಹ ಒಂದಿಷ್ಟು ವಿಚಾರಗಳ ನಡುವೆ ಈ ರೀತಿ ಗರಂ ಆಗೋದು ಸಹಜ. ಆದ್ರೆ ಏನೋ ನಡೀತಿದೆ ಅನ್ನುವಂತಹದ್ದಂತೂ ನಿಜಕ್ಕೆ ಇದೀಗ ಅನೇಕ ಮಾಧ್ಯಮಗಳಲ್ಲಿ ಬಂದಿರುವಂತಹದ್ದು, ಜೊತೆಗೆ ರಾಜಕೀಯ ವಲಯದಲ್ಲೇ ಚರ್ಚೆ ಆಗ್ತಾ ಇರುವಂತಹದ್ದು.
ನಿಮಗೆ ಯಾರು ಹೇಳಿದ್ರು ಅನ್ನುವಂತಹದ್ದನ್ನು ಅವ್ರು ಪ್ರಶ್ನೆ ಮಾಡಿರೋದ್ರಿಂದ ಒಂದ್ ರೀತಿಯಾಗಿ ಈ ವಿಚಾರದ ಬಗ್ಗೆ ಟೆನ್ಷನ್ ಅಂತೂ ಅವ್ರಿಗೆ ಶುರುವಾಗಿದೆ ಅನ್ನುವಂತಹದ್ದಂತೂ ಸ್ಪಷ್ಟ ನಿರೀಕ್ಷಾ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ನವೆಂಬರ್ ಕ್ರಾಂತಿ ಪ್ರಶ್ನೆಗೆ ಈಗ siddaramaiah ಗರಂ ಆಗಿದ್ದಾರೆ. ಈಗ ಅವರ ಮಾತನಾಡುವಂತಹ ರೀತಿಯಲ್ಲಿ ಗೊತ್ತಾಗ್ತಾ ಇತ್ತು, ಇದೊಂಥರ ನವೆಂಬರ್ ಕ್ರಾಂತಿ ಬಗ್ಗೆ ಅವರು ಈಗ ದೀಪಾ ಅವರು ಹೇಳ್ತಾ ಇದ್ರು, ಅವರು ಟೆನ್ಷನ್ ಆಗಿರುವಂತೆ ಕಾಣಿಸ್ತಾ ಇದ್ದಾರೆ. ಈಗ ಪತ್ರಿಕಾ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಅವರಿಗೆ ಉತ್ತರಿಸಲಾಗದೆ ಅವರಿಗೂ ಕೂಡ ಟೆನ್ಷನ್ ಇದೆ, ಏನಾಗುತ್ತೆ ಏನ್ ಕತೆ, ಯಾರು ಸಿಎಂ ಹುದ್ದೆ ಇದೆಲ್ಲವೂ ಕೂಡ ಇರೋದ್ರಿಂದ ಅವರಿಗೂ ಕೂಡ ಟೆನ್ಷನ್ ಅಲ್ಲಿ ಮಾತನಾಡಬೇಕು, ಈ ಒಂದು ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕು ಅಂತ ಹೇಳಿ ಗೊತ್ತಾಗದೆ ಮಾಧ್ಯಮದವರ ಮೇಲೆ ಸ್ವಲ್ಪ ಕೆಂಡಾಮಂಡಲವಾಗಿದ್ದಾರೆ.